ಪೊಂಡು ಅಣ್ಣಪ್ಪ ಅಂತಂದ್ರ ತುಂಬಿದ ಜ್ಞಾನದ ಕೊಡ ಇದ್ದಂಗ ಅವ್ರು ಅದು ಅಮೃತದ ಕೊಡ ಐತಿ ಅಮೃತದ ಕೊಡ ಯಾಕಪ್ಪ ತಂದ್ರ ಭೀಮಾ ತೀರದ ಘಾನಕ್ಕೋಗಿಲಿ ಅಂತ ಹೇಳಿ ಜಗತ್ತದೊಳಗ ಆ ಹೊಳೆದಿಂದ ಈ ಹೊಳಿ ನಾಲ್ಕು ಮೂಲಿ ಪ್ರಸಾರ ಅದ ಅವ್ರ ಹೆಸರು ತುಂಬಿದ ಕೊಡ ಅಂದ್ರೆ ಅಮೃತ ಹೌದಿಲ್ಲ ಇವತ್ ಹಂತವ್ರ ಜೋಡಿ ತಂದ ನಮ್ಮನ್ನು ಕೂಡಿಸಿರ ಅಂದ್ರೆ ನಮ್ದು ಒಂದು ಪೂರ್ವ ಜನ್ಮದ ಪುಣ್ಯ ಅನ್ಬೇಕು ಹೌದು ಹೌದು ನಾವು ಬರೀ ಒಂದು ಕಾಲೇ ಚಂಬು ಇದ್ದಾಗ ನಾವು ಚಂಬು ಹೌದಿಲ್ಲ ಹೌದು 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 ಚರಿಗಿ ಇವತ್ತು ಕೊಡಕ ಪೂರ ಅಳಿಗ್ಯಾಡಿಸಿ ನೋಡೋದದ ಏನು ತುಂಬಿದ ಕೊಡ ಅಳಗ್ಯಾಡ್ತದ ಏನು ಖಾಲಿ ಚರಿಗೆ ಅಳಗ್ಯಾಡ್ತದ ನೋಡ್ಬೇಕಲ್ಲ ಜ್ಞಾನ ನಮ್ಮದರ ಚೆರಿಗೆ ಖಾಲಿ ಅದ ಹೌದು ಕೊಡಕರೆ ಜ್ಞಾನ ಪೂರ ತುಂಬ್ಯದ ಹೌದು ಹೌದು ಒಡ ಅಳಿಗ್ಯಾಡ್ಸುನು ಎಷ್ಟು ಒಂದು ವಟಕ ಸಿಕ್ರು ತೊಗೊಂಡು ಹೋಗುಣು ಒಂದು ಚೆರಿಗೆ ಸಿಕ್ರು ತೊಗೊಂಡು ಹೋಗುಣು ಸುಮ್ಮ ಅಂಗೈಯಾಗ ಎಷ್ಟು ಸಿಗ್ತದೆ ಅಟ್ಟೆ ತೊಗೊಂಡು ಹೋಗುಣು ಕಡೆಗೆ ಏನೂ ಹಳದು ಬರ್ಲಿಕ್ಕಲ್ ತೂತಾರ ಹೊಡೆ ತಕ್ಕೊಳ್ಳನು ಹೌದಿಲ್ಲ ಹೌದು ಅದಕ್ಕೆ ಇರ್ಲಿ ಹೌದು ಏನೇ ಮಾತಾಡಿದ್ರು ಜ್ಞಾನದಾಗೆ ಇರ್ಲಿ ಹೌದು ಅದಕ್ಕೆ ಮಾತು ಹೆಂಗಪ್ಪಿನ ಹೌದು ಹೌದು ತಾಲೂಕಿನ ಸುಕ್ಷೇತ್ರ ಕ್ಷೇತ್ರ ಕೊಲ್ಲಿಪಾಕಿ ಸೋಮನಾಥನ ಲಿಂಗದಲ್ಲಿ ಸೋಮಾರ ಶುಭ ದಿನ ಉದ್ಭವಗೊಂಡಿರ್ತಕ್ಕಂತ ಯಾವ ನನ್ನಪ್ಪ ಯೋಗಿ ಪುರುಷ ಸಿದ್ಧಿ ಪುರುಷ ಜಗತ್ತನ್ನ ಸಂಚಾರ ಮಾಡಿ ಜಗದ ಮೇಲೆ ಇರುವಂತ ಈ ಕರಿತೆಯಲ್ಲಿ ಮಾನವನನ್ನ ಹೌದು ಯಾವ ನನ್ನಪ್ಪ ಜಗದ್ಗುರು ರೇವಣಾ ಸಿದ್ದೇಶ್ವರರ ಕರ್ತೃಗದಿ ಕೂಡ ಅನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ ಅದಕ್ಕ ಏನಾಗಿದೆಪ್ಪ ಮಾತಾ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರರಿಗೆ ಒಬ್ಬ ಆತ್ಮೀಯ ಶಿಷ್ಯ ಅದಾನ ಯಾರೀಪ ಬಾಲಬರ್ಮಯ್ ದೇವರ ಸುತ ಶೂರಾಮ ದೇವಿಯ ಸಂಜಾತ ಹೌದು ಹೌದು ಕಳವಿ ನಾರಾಯಣ ಗೌಡನ ಅಳಿಯ ಕಾಮರತಿಯ ಹಿರಿಯ ಹೌದು ಮತಕ್ಕ ಮೂಲ ಗುರು ಅನಿಸಿರ್ತಕ್ಕಂತ ಯಾವ ನನ್ನಪ್ಪ ಜಗದ್ಗುರು ಬೀರ್ಲಿಂಗನ ಪಾದಕ್ಕೂ ಕೋಡಿಯನ್ನ ಅನಂತ ನಮನಗಳನ್ನು ಕೋಟಿ ನಮನಗಳನ್ನ ಸಲ್ಲಿಸುತ್ತ ನನ್ನಪ್ಪ ಶಿವಶಿದ್ದ ಬೀರೇಶ್ವರರಿಗೆ ಒಬ್ಬ ಪರಮ ಶಿಷ್ಯ ಯಾರಿಪ್ಪ ಬಾರಾಮತಿ ಯಾರಿಪ ಅರಸ ತಂದಿ ದುಃಖ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ ಹೌದ್ ಹೌದು ಮಾನವರಲ್ಲಿ ಮನಗೇನಿ ಶುದ್ಧರಲ್ಲಿ ಶಿವಗಿನಿ ದೇವತರಲ್ಲಿ ದೇವಗಿನಿ ಯಾರಿಪ್ಪ ಯಾವ ನನ್ನಪ್ಪ ಮಹಿಮಾ ಪುರುಷ ಮಾಳಿಂಗರಾಯನ ಕರ್ತೃಗದಿಯು ಕೂಡ ಅನಂತಕೋಟಿ ನಮನಗಳನ್ನ ವಿಜಯಪುರ ಜಿಲ್ಲೆಯ ತಿಕ್ಕೋಟ ತಾಲೂಕಿನ ಹೌದ್ ಹೌದ್ ಕಣಗಿಲ ಮಠದಲ್ಲಿ ಹಿಂಬಾಗಿ ನೆನೆಸಿ ಕಣಗಿಲ ಮಠದ ಕರ್ತ ಅನಿಸಿರ್ತಕ್ಕಂಥ ನನ್ನಪ್ಪ ಬಿಜ್ಜರಿಗೆ ಬುಳರಾಯನ ಪಾದಕ್ಕ ಕೋಡೆಯನ್ನ ಅನಂತನಂತ ಕೋಟಿ ಕೋಟೆ ನಮನಗಳನ್ನು ಸಲ್ಲಿಸಿ ನನ್ನಲ್ಲಿ ಇರುವಂತ ಅಜ್ಞಾನದ ಕತ್ತಲೆಯನ್ನ ಹೊಡೆಸಿ ಓಡಿಸಿ ಸುಜ್ಞಾನದ ದಾರಿಗೆ ತಂದು ಯಾರಿಪ್ಪ ಪ್ರಸಾದ ಹೋರಿ ಇನ್ನೊಂದ್ಸರಿ ಹೋರಿ ಯಾರು ಬೇರು ನೀವಂತ ಪ್ರಸಾದ ಹಾ ಹೆಂಗ್ರಿ ಮಾತಾಡೋಣತ್ತೀರಿ ಹಾ ಹಾ ರೀ ಸುಮಾಡೋನತ್ತಿರಿ ಹಾ ಅಂದ್ರೆ ಹಾಡಾನೆ ಹೊಡಿ ತುಂಬದಂಗೆ ಇವತ್ತು ಹೌದಾ ಅವಾ ಉಂಡಿರಿ ಕೌರ ಇರ್ಲಿ ಗದ್ದೆ λεಬ್ಬಿಸಬೇಡಪ್ಪ ನಿನ್ನ ನಿಂದು ಬರ್ತ ಚಾನ್ಸ್ ಸಂಜರ ನಿಂದ್ರನಿ ಯಾಕಂದ್ರಾ ಕರ್ಚಿಕೆ ಉಂಡಿ ಹೊರಡಲ ನಮ್ಮವ್ವ ಯಪ್ಪ ನಿನ್ನ ಕೈ ಮುಗೀತಿನಪ್ಪ ವಾದ ವರ್ಷ ಆಡೋದೇ ಬೇರೆ ಈ ವರ್ಷ ಆಡೋದೇ ಬೇರೆ ಸ್ವಲ್ಪ ಶಾಂತ ನಿ ಶಾಂತ ಆಗೋ ಮನಸ ಬಿಚ್ಚಿ ಇಲ್ಲ ವ್ಯವಹಾರ ಬಹಳ ಶುದ್ಧ ಹಾ ವ್ಯವಹಾರ ಬಿಟ್ ವ್ಯವಹಾರ ಇಲ್ಲ ಇಲ್ಲ ಸೋಮವಾರ ಕೇಳ್ರಿ ಯಾವ ನನ್ನಲ್ಲಿ ಇರುವಂತ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರತಕ್ಕಂಥವ್ರು ಯಾರಿಪ್ಪ ವಿಜಯಪುರ ಜಿಲ್ಲೆಯ ಶಿಂದಗಿ ತಾಲೂಕಿನ ಸುಕ್ಷೇತ್ರ ಶಿವೇತ್ರ ಪುಣ್ಯಮಯ ಕ್ಷೇತ್ರ ಪಾವನಮಯ ಕ್ಷೇತ್ರ ಹೌದು ಹೌದು ಶರಣರು ಸಂತರು ಶಿವಯೋಗಿಗಳು ಮಾಂತರು ತಿರುಗಾಡಿರುವಂತಹ ಜಾಗಾದೊಳಗ ಹಿಂಬಾಗಿ ವಾಸವಾಗಿರತಕ್ಕಂಥ ಯಾರಿಪ್ಪ ಆದಿಶಕ್ತಿ ಸ್ವರೂಪಿ ನೀಲಗಂಗನ ಕರ್ತೃಗದಿಯ ಕೂಡ ಅನಂತ ಕೋಟೆ ನಮನಗಳನ್ನ ಸಲ್ಲಿಸುತ್ತ ಅದಕ್ಕ ಬಸವಣ್ಣ ಏನಾಗಿದ್ದೀಪ ಇವತ್ತಿನ ಒಂದ ಈ ಜಾತ್ರೆಗೆ ಕಾರಣಿಕರ್ತರಾಗಿರತಕ್ಕಂಥವರು ಯಾರಿಪ್ಪ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಅಬ್ಜಲಪುರ ತಾಲೂಕಿನ ಸುಕ್ಷೇತ್ರ ಸುಕ್ಷೇತ್ರ ಹಿರೇಮಣ್ಣೂರ ಗ್ರಾಮದಲ್ಲಿ ವಾಸವಾಗಿರತಕ್ಕಂಥ ಶ್ರೀ ಶ್ರೀ ಉಂಡು ಊಟ ಕಂಡ ಕನಸ ನಡನಾಡುವ ದೇವರಂತ ಹೆಸರುವಾಸಿ ಆಗಿ ಹೋಗಿರತಕ್ಕಂಥ ಯಾವ ನನ್ನಪ್ಪ ಕೈಲಾಸ ವಾಸಿ ಹೌದು ದೇವರಾಯಿ ಮುತ್ತಿನ ಪಾದ ಪದ್ಮಗಳಿಗೂ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ ಇದೇ ಒಂದು ಮಣ್ಣೂರು ಗ್ರಾಮದ ಜನನಿ ಜಗನ್ ಮಾತೆ ಜಗದ ರಕ್ಷಕಿ ಆಗಿರ್ತಕ್ಕಂಥ ನಡು ನಡುಹೊಳೆಯಾಗ ಹಿಂಬಾಗಿ ವಾಸವಾಗಿರ್ತಕ್ಕಂತ ಹೌದೌದು ಯಾವ ಹಿರೇಮಣ್ಣೂರ ಎಲ್ಲಮ್ಮಾಯಿ ಪಾದಕ್ಕೂ ಕೂಡ ಎನ್ನ ಅನಂತನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲ ನನ್ನ ಗುರು ಹಿರಿಯರಿಗೂ ಹಾ ಹಾ ಬೇಲೂರದಿಂದ ಬಂದಂತ ಭಕ್ತಾದಿಗಳಿಗೂ ನಮ್ಮ ತಾಯಿ ಬಳಗಕ್ಕೂ ತಂದಿ ಬಳಗಕ್ಕೂ ಅಣ್ಣ ತಮ್ಮರ ಬಳಗಕ್ಕೂ ಸಹಿತ ಅಲ್ಲಿ ಹಿಂದೂ ಕೂತರ ನಮ್ಮ ಅವನ ಬಳಗಕ್ಕೂ ಪಾರ್ಟಿ ಅವನು ಯಾಡ್ಡಾಗ ಉತ್ತಮ ಅವ್ರು ಯಾಕೆ ಯಾರು ನಿಮಗ್ ಗೊತ್ತಿಲ್ಲಪ್ಪ ಹ್ಯಾಂಗೋ ನಾ ಈಗ ಹೇಳಲ್ಲ ಇಂದ್ರ ಗಡಿ ಹೇಳಿ ನಮ್ಮ ಸರಿಜೋಳಿ ಒಂದು ಒಡ್ಡಿವಾಲಗದ ಸೇವೆಯನ್ನು ಸಲ್ಲಿಸಲು ಆಗಮಿಸಿರ್ತಕ್ಕಂತ ಯಾರಿಪ್ಪ ಶ್ರೀ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇದು ಒಂದು ಅಬ್ಜಲ್ಪುರ ಗ್ರಾಮದ ನಮ್ಮ ಪುಂಡುವಣ್ಣನ ಸಂಘಕ್ಕಾದರೂ ಹೌದ್ ಹೌದು ಮತ್ತೊಮ್ಮೆ ಮಗದೊಮ್ಮೆ ಬೋದ್ಯಾರ ಸಂಘದಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅನ್ನ ಅದಕ್ಕೆ ಏನು ಆತ್ಮೀಯ ಬಂಧುಗಳೇ ಓ ತಮಗೆಲ್ಲ ತಿಳಿಯುವಂಗ ಹನ್ನೆರಡನೇ ಶತಮಾನದೊಳಗ ಬಸವಣ್ಣವರು ಒಂದು ಮಾತು ಹೇಳುತ್ತಾರೆ ಮಾತಾ ಉಳ್ಳವರು ಶಿವಾಲಯ ಕಟ್ಟುವ ರಯ್ಯ ನಾನೇನು ಕಟ್ಟಲಿ ಕಡುಬಡವನು ಹೌದು ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನಿನ ಕಳಸ ನೋಡಿ ಅಂದ ನಮ್ಮ ಕೂಡಲ ಸಂಗನ ಶರಣ ಹೌದು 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 ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ ಹೌದೌದು ಒಬ್ಬ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಿ ಇತ್ತವ ಬಂಗಾರದ ಗುಡಿ ಕಟ್ಟಿಸಿ ಮ್ಯಾಗ ಏನೋ ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸ ಇಡ್ತಾನೆ ಅದು ರೊಕ್ಕ ಇತ್ತಾನ ಇದು ರೊಕ್ಕ ಇತ್ತವನ ಕೆಲ್ಸಿಪ್ಪ ನಾ ಬಡವದಿನಿ ಆದ್ರೂ ಪರಮಾತ್ಮ ಒಂದು ಗುಡಿ ಕಟ್ಟಿಸಿನತ್ತಾರ ಬಸವಣ್ಣವರು ಎಂಥಾ ಗುಡಿ ಅದು ಎಂಥಾ ಗುಡಿ ಪಂಚ ಮಹಾಭೂತಗಳ ತುಂಬಿರ್ತಕ್ಕಂಥ ಶ್ರೀ ಶರೀರಕ್ಕೆ ಹನ್ನೆರಡನೇ ಬಸವಣ್ಣ ಬಸವಣ್ಣವರು ದೇಗಲತ್ತ ತಕ್ಕರದು ಹೋಗ್ಯಾರ ಎನ್ನ ಆತ್ಮೀಯ ಬಂಧುಗಳೇ ಹೌದ್ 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 ಈ ಶರೀರ ದೇಹಲಾಗಿ ಪರಿವರ್ತನೆ ಆಗಬೇಕಾದ್ರ ಇದರೊಳಗ ಕಸ ಹೆಂಗ್ರಿಪ್ಪ ಈ ಕಸ ಜ್ಞಾನ ಅನ್ನುವಂತ ನೇಗಿಲಿ ಹಚ್ಚಿ ಹೊಡೆದಾಗ ಹೊಲಸು ಹೊಕ್ಕರದು ಎಂತ ಹೊಲಸ ಹೊಲಸ ಕಾಮ ಕ್ರೋಧ ಮದ ಮಚ್ಚರ ಲೋಹ ಮೋಹ ಅನ್ನುವಂತ ಹೌದು ನಮನಿ ಹೊಲಸ ಕಸ ಈ ಶರೀರದೊಳಗಾದ ಹೌದು ಜ್ಞಾನ ಬುದ್ಧಿ ಅನ್ನುವಂತ ನೇಗಲ ಹಚ್ಚಿ ಹೌದು ಇದಕ್ಕೆ ಹೊಡೆದ ಕಡೆಯಕ್ಕೆ ಮಾಡಿದೆವಪ್ಪ ಅಂತಂದ್ರ ಈ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಪಂಚಭೂತಾತ್ಮಗಳ ತುಂಬಿರ್ತಕ್ಕಂಥ ಈ ಶರೀರ ದೇಹಗಳಾಗಿ ಪರಿವರ್ತನೆ ಜ್ಞಾನಿ ಜ್ಞಾನೀಶದಾಗ ಕೈ ಎತ್ತಿ ಹೇಳತ್ತಾನೆ ಎನ್ನ ಆತ್ಮೀಯ ಅದಕ್ಕ ಪ್ರತಿ ವರ್ಷದಂತೆ ಈ ಸಹಿತ ವರ್ಷ ಅಪ್ಪ ದೇವರಾಯ ಮುತ್ತನ ಒಂದು ಜಾತ್ರೆಯನ್ನ ಹಮ್ಮಿಕೊಂಡು ಹಮ್ಮಿಕೊಂಡು ಇಲ್ಲಿ ಎರಡು ಸಂಘಗಳನ್ನ ಬರಿ ಹೌದಾ ಈಗಾಗಲೇ ನಮ್ಮ ಹಿರಿಯ ಕಲಾವಿದ್ರು ಹೇಳಿ ಹೋಗ್ಯಾರ ಯಾವ ಸಂಘಗಳು ಊರ್ ಯಾವ ಇವತ್ತು ಹೇಳಿ ಹೆಚ್ಚಿಗೆ ಮಾತಾಡಿ ಟೈಮ್ ಪಾಸ್ ಮಾಡುದು ಬೇಡ ಬೇಡ ಇನ್ನು ನೇರವಾಗಿ ವಿಷಯಕ್ಕೆ ಬರುದ ಏನ್ರಿ ನಮ್ಮ ಹಿರೇಮಣ್ಣೂರ ಗ್ರಾಮದ ಶ್ರೀ ಯಾವ ನಮ್ಮ ಸುರೇಶ್ ಗುರುಗಳಾಗಿರ್ತಕ್ಕಂಥವ್ರು ಆ ಹಾ ಹಿಂದ್ಕಿನ ಕಾಲ್ದಾಗ ನಮ್ಮ ಮನೋರು ರೇಣ್ಕ ಅದು ರೇಣ್ಕಕಿನ ಮೇಳಗ ಜಗತ್ತದೊಳಗೆ ಜೈಬೇರಿ ಹೊಡೆದಂತ ಆ ಹೊಳಿಯಿಂದ ಈ ಹೊಳಿ ಈ ಹೊಳಿದಿಂದ ಆ ಹೊಳಿ ತಳನು ತಿರುಗ್ಯಾಡಿ ಹೆಸರನ್ನು ಪಡದು ಅಷ್ಟು ಮುಗುಸಿದವರು ಬಂದ ಇಲ್ಲೊಂದು ಆ ತಳಪಾಯ ಹಾಕಿ ಹೋಗ್ಯಾರ ಇಲ್ಲ ಅವರು ಏನು ಹಾಕ್ಯಾರಿಪ್ಪ ತಳಪಾಯ ತಮಗೊಳ್ಯ ಓ ನಿಮ್ಗೆ ದ್ಯಾವಪ್ಪ ನಗರದಿಂದ ಅಫ್ಜಲ್ಪುರ್ ಹೋಲಕ್ಕ ಸೀದಾ ರೋಡನ ಆದಿಪ್ಪ ಆದ ರಸ್ತದ ಹೋರಿ ಇಬ್ರು ಹೊಲದಾಗ ಹೋಗಬೇಡ್ರಲ್ಲ ಮೂಿಬೇಡ್ರಿ ಚಂದಗೆ ಹಿಂಗೆ ಹೋರಿ ಅಂತ ಹೇಳ್ಯಾರ ಇರ್ಲಿ ಬಹಳ ಒಂದು ಸಂತೋಷದ ಮಾತದೆ ಆತ್ಮೀಯ ಬಂಧುಗಳೇ ಅದಕ್ಕೆ ಇರ್ಲಿ ಹೌದು ಏನೇ ಮಾತಾಡಿದ್ರು ಜ್ಞಾನದಾಗೆ ಇರ್ಲಿ ಹೌದು ಅದಕ್ಕೆ ಮಾತು ಹೆಂಗಪ್ಪ ಹೆಂಗ್ರಿಪ್ಪ ನಮ್ಮ ಅಬ್ಜಲ್ಪುರ ಗ್ರಾಮದ ಪುಂಡ್ನವರು ಮಾರ್ಗ ಹಾಡುವಂತ ಸಂದರ್ಭದೊಳಗ ಏನ್ ಹೇಳಿಪ ಒಂದ ಶಬ್ದವನ್ನ ಹಾಡದ್ರ ಅವರು ಏನ್ ಹಾಡ್ಯಾರಿಪ್ಪ ಶಬ್ದ ಹಾವಾಗಿ ಹರಿದಾದ ಬಂಡಾರ ಚೇಳಾಗಿ ಚಿಮ್ಮೆಯಾದ ಬಂಡಾರ ಹಾವಾಗಿ ಹರಿದಾಡು ಬಂಡಾರ ಚೋಳಾಗಿ ಚಿಮ್ಮೆಡು ಬಂಡಾರ ಅದಕ್ಕೆ ಎನ್ನ ಆತ್ಮೀಯ ಬಂಧಗಳ ತಾವೆಲ್ಲ ಬಹಳ ಹಿರಿಯರ ಇಲ್ಲಿ ಕೇಳಿರಿ ಅಣ್ಣಾಜಿ ಅವರಿಗೆ ಮಾತು ಕೇಳೋದದ ಎಲ್ಲರೂ ಹಾಡ್ತಾರತ್ತೆ ನೀವು ಹಾಡಿದ್ರು ಏನ ಹಳ್ಳಿ ಹಡಮರ ದಿಲ್ಲಿ ಭಾಷೆ ಪಟ್ಟಣದ ಒಳಗ ಒಡ್ಡಿವಾರ ಶಿವಸ್ಥಾನ ಇತ್ತು ಏನು ಹೌದು ಹಳ್ಳಿ ಹಡಮರ ದಿಲ್ಲಿ ಭಾಷೆ ಪಟ್ಟಣದಾಗ ಒಡ್ಡಿವಾರ ಶಿವಸ್ಥಾನ ಇತ್ತು ಯಾರ್ಯಾರು ಅದಕ್ಕೆ ಮುಟ್ಟುಲಕ್ಕ ಹೋದ್ರೆ ಹಾವಾಗಿ ಕಡಿಲಾಕ ಬರ್ತಿತ್ತು ಹೌದು ಹೌದು ಹಾವಾಗಿ ಕಡಿಲಕ್ಕ ಇದು ಸತ್ಯದ ಮಾತ ಇದಕ್ಕ ಒಪ್ಪುನು ಇನ್ನು ಚೇಳಾಗಿ ಚಿಮ್ಮೆ ಅದತ್ತ ಹೇಳಿರಲ್ಲ ಚೇಳಾಗಿ ಚಿಮ್ಮುಲಕ ಬಂಡಾರಕ್ಕೆ ಏನು ಸಂದರ್ಭ ಹಂತ ಬಂದಿತ್ತು ಹೌದು ಹೇಳ್ತಾರಪ್ಪ ಹೇಳ್ತಾರೆ ಚೇಳಾಗಿ ಚಿಮ್ಮುಲಕ ಆ ಬಂಡಾರಕ್ಕೆ ಸಂದರ್ಭ ಏನು ಬಂದಿತ್ತು ಇಲ್ಲಿ ಶಿವಸ್ಥಾನ ಮುಟ್ಟುಲಕ್ಕೆ ಹೋಗ್ಯಾರ ಅಲ್ಲಿ ಹಾವಾಗಿ ಹರಿದಾದ ಹೌದು ಇದು ಇದಕ್ಕೆ ಕಬಲದ ಹೌದು ಇನ್ನು ಚೇಳಾಗಿ ಚಿಮ್ಮ ಹಾಡಿರಲ್ಲ ಚೇಳಾಗಿ ಚಿಮ್ಮಂದ್ರ ಆ ಭಂಡಾರಕ್ಕೆ ಚೇಳಾಗುವಂತ ಸಂದರ್ಭ ಯಾವಾಗ ಬಂದಿತ್ತು ಅನ್ನುವಂತ ಮಾತನ್ನ ಹೌದು ತಮಗೆಲ್ಲರಿಗೆ ತಿಳಿಯುವಂಗ ನಮ್ಮ ಅಣ್ಣಾಜಿ ಅವರು ಹೌದು ಯಾಕಂದ್ರೆ ಜ್ಞಾನದ ಕೂಡ ಮೊದಲೇ ಹೇಳಿದೆ ಒಬ್ಬರೇ ತಿಳ್ಕೊಳ್ಳೋದಾದ ಇವತ್ತ ಬಹಳ ಹೌದು ಅಣ್ಣಾಜಿ ಅವರಿಗೆ ಇನ್ನೊಂದು ಮಾತು ಕೇಳೋದ್ರಿ ಅವ್ರು ಅವರು ಏನು ಮಾಳಿಂಗರಾಯಿನ ಹೊಟ್ಟೆ ನಾಲ್ಕು ಮಂದಿ ಮಕ್ಕಳು ರೆಬ್ರಾಯ ಬೀರ್ಮುತ್ತೆ ಕಣ್ಣು ಮುತ್ತೆ ಕಡಿ ಹುಟ್ಟ ಸಣ್ಣ ಅವನ ಹೌದು ಮೂರು ಮಂದಿ ಮಕ್ಕಳು ಮಾಳಿಂಗರಾಯನ ಮಾತು ಕೇಳಿಲ್ಲ ನಾಲ್ಕನೇದವ ಶಿವಮುತ್ತೆ ಮಾಳಿಂಗರಾಯನ ಮಾತು ಹೌದು ಅವ ಮಗ ಮಾಳಿಂಗರಾಯಿನ ಮಾತು ಕೇಳ್ಯಾನ ಹಿಂದಾಗು ಸುದ್ದಿ ಮುಂದಾಗು ಸುದ್ದಿ ಹೇಳಂದಾಗ ಕುರಿ ಮೈಸೂಕೊಂಡು ಬಂದು ಹೇಳ್ತೀನಿ ಅಪ್ಪ ಅಂದ ಕಾಲಕ್ಕ ಹೌದು ಅವಾಗ ಸೋಮುತ್ತೆ ಏನು ವಿಚಾರ ತಿಳಿಯಲಾರ್ದ ಇನ್ನೇನು ಗದ್ದಿಗೆ ಗಲ್ಲಿಗೆ ಹಣಿ ಹೊಡೆದ ಪ್ರಾಣ ಕೊಡಬೇಕಂದಾಗ ಬೀರದೇವ್ರ ಪ್ರತ್ಯಕ್ಷ ಆಗಿ ಡಂಕನಾಳದೈ ಗೌಡ ಕಟ್ಟಿದ ಹಬ್ಬ ಹಾಕ್ತಾನ ಕ್ವಾಣೂರು ಮಠದೊಳಗ ಕಂಟಿಕೋರ ಹಾಮಣ್ಣನ ಕೈಯಾಗ ಬಂಡಾರ ಕೊಟ್ಟು ಕಳಿಸ್ತಾನ ಹೋಗಿ ನಿಮ್ಮ ಅಪ್ಪ ಹಿಡಿಯತ್ತ ಹೇಳಿ ಹೌದು ಬೀರದೇವ್ರು ಹೌದು ಹೇಳ ಸೋಮತ್ಯಾಗ ಹೇಳಿ ಇದು ಬಹಳ ಜಾಕಿ ಮಾತಾ ವಿಷಯ ಬಹಳ ಚಂದಿಲ್ಲ ಸೋಮುತ್ಯ ಬಂದು ಮಾಡಪ್ಪ ಹೇಳದ ಮಾಳಪ್ಪ ಬಂಡಾರ ಹಿಡದ ಹೌದು ಇದು ಜಗತ್ತಕ್ಕೆ ಗೊತ್ತದ ಹೌದು ಸೋಮಮುತ್ತೆ ಮಾಳಪ್ಪ ಹೇಳದ ಮಾಳಪ್ಪ ಭಂಡಾರ ಹಿಡದ ಹಂಗಾದ್ರ ಗೌಡನ ಹಬ್ಬಕ್ಕೆ ಸೋಮಣ ಮುತ್ತೆ ಯಾಕೆ ಹೋಗಲಿಲ್ಲ ಬುಳ್ಳಾಣ ಶಬ್ದ ಬರಬೇಕಿಲ್ಲ ನಮ್ಮ ಅಣ್ಣಾಜಿ ಮಾತಾಡಿದ ಮಾತಿದು ಮಗ ಮಾತು ಮಾತೇಳ್ಯ ಆದ್ರ ಮುಂದ ನಾಕೂ ಮಂದಿ ಮಕ್ಕಳಿಗೆ ಚಾಜ್ ಕೊಟ್ಟಿಲ್ಲ ಮಾಳಿಂಗರಾಯ ಬುಳ್ಳಾಣು ಶುದ್ಧಗೆ ಯಾಕೆ ಕೊಟ್ಟಿದ್ದ ಮಾತು ಕೇಳಿದ್ನಲ್ಲ ಕೊಡ್ಬೇಕಾಗಿತ್ತು ಯಾಕ್ರಿ ಹೌದು ಮಾತು ಕೇಳೋನಾಡಬೇಕಾಗಿತ್ತು ಇಲ್ಲ ಕರಿ ಕಟ್ಟಿದ ಹಬ್ಬ ಹಾಕಿದ ಎಂತ ಹಬ್ಬ ನನ್ನಪ್ಪ ಡಂಕನಾಡದ ಹೈಗೊಂಡ ಗೌಡ ಕಟ್ಟಿದ ಹಬ್ಬ ಹಾಕಿದ್ದ ಕ್ವಾಣೂರು ಮಠದಾಗ ಹೌದು ಬಂಗಾಲಿ ದೇಶದ ಮಂದಿಗೆಲ್ಲ ಬರ ಕಳೆಯಿದ್ದ ಅಂಗಳ ತುಂಬ ಇಂಗಳು ಗೂಟು ಹೊಡೆದಿದ್ದ ಮೂಲಿ ಮೂಲೆಯಾಗ ನಿಂಬಿಕಾಯಿ ಗೊಂಬಿ ಮಾಡಿ ಚಾರಿಕೋರು ಮೋಡಿಕೋರು ಮಂದಿಗೆ ಹೌದು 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 ನನ್ನಪ್ಪ ಶದ್ದ ರಾಯ ದಂಡ ದರಬಾರ ಕರ್ಕೊಂಡು ಬಿದಿರಿ ಬಬಲಾದಿ ಹೊಳಿ ದಾಟಿ ನೂರು ಮಡ್ಡಿ ಮ್ಯಾಗ ಹೈದು ಎಲ್ಲಿಗೆ ಹೋತಾನ ಕ್ವಾಣೂರು ಕರಿಸಿದ್ದನು ಗುಡಿಗೆ ಹೋದ ಹೌದು ಕ್ವಾಣೂರು ಕರಿಸಿದ್ದನ ಗುಡಿಗೆ ಹೋದ ಚಾರಿಕೋರ್ ಮೋಳಿಕೋರ್ ಮಂದಿ ಮಾಳಿಂಗರಾಯ ಯಾವಾಗ ಬರ್ತಾನೋಡ್ಲಾಕತ್ತಿದ್ರು ಮಾಳಪ್ಪಂದು ಹೌದು ಹೌದು ನನ್ನಪ್ಪ ಮಾಳಪ್ಪ ನಿತ್ತ ನೋಡ್ತಾನ ಇದು ಪರೀಕ್ಷೆ ಬಹಳ ದಾಡದಿದ್ದಂಗೆ ಅದಿಗೆ ಬೇಟಾಗುದು ಬೇಡ ನೇರವಾಗಿ ಗುರುವಿಗೆ ಬೇಟಾಗುವ ನನ್ನ ಮಾಳಿಂಗರಾಯ ಹೌದು ಗದ್ದಿಗೆ ಮ್ಯಾಗ ಕೂತ್ಗೋ ಪಾಣೂರು ಕರೆಸಿದ್ದ ಗದ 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 ನಡಗುತ್ತಿದ್ದ ಮಾಳಪ್ಪ ಚಾಡಕೋರ ಮೋಡಕೋರ ಕೋರ ಮಂದಿ ಬಂದದು ನಿನ್ನ ಜೀವಕ್ಕೆ ಏನಾರಿ ಹಾನಿಯಾಗಿತ್ತು ಬಹಳ ಎತ್ತರ ಅಂದ್ರು ಹೌದು ಅವಾಗ ಮಾಳಿಂಗರಾಯ ಹೇಳತ್ತ ಕರುಣ್ಣ ಮಾಳಿಂಗರಾಯಿ ಶರೀರ ಹುಟ್ಟಿ ಒಂದಲ್ಲ ಒಂದಿನ ಈ ಮಣ್ಣಿನ ಕಾಯಿ ಮತ್ತೆ ಪ್ರಾಣ ನಿನ್ನ ಸಂಬಂಧಿ ಹೋಲಿ ಮುಂದಕ್ಕಿಟ್ಟು ಹಜ್ಜಿ ಹಿಂದಕ್ಕೆ ನಾ ಇಡುದಿಲ್ಲ ನನ್ನಪ್ಪ ಮಾಳಿಂಗರಾಯ ಯಾವ ಕರಿಕಟ್ಟಿದ ಹಬ್ಬದೊಳಗ ಏನ ಬಂಡಿ ಅಲ್ಲಿಗೆ ತುಂಡು ಮಾಡಿ ಹೋಗುದು ಅಗ್ನಿ ಕುಂಡದಾಗ ಹಾರ್ದ ಇದು ಮಂದಿ ಏನತ್ತ ಮಾಳಪ್ಪ ಇಟ್ಟ ಮೆರದ ಏಳು ಬಂಡಿ ಅಲಗ ತುಂಡು ಮಾಡಿ ಒಗದ ಅಗ್ನಿ ಕುಂಡದಾಗ ಉರ್ದು ಸೊಟ್ಟು ಹಾದ ಹೌದು ಹಬ್ಬ ಅಷ್ಟಕ್ಕೆ ನಿಂತು ಎಲ್ಲರಿಗೀಗಾಬರಿ ಆದುಂಡಿ ಹಿರಿ ಕುರ್ಬ ಹೌದು ಚಿನಗುಂಡಿ ಹಿರಿ ಕುರುಬ್ದಿ ತಗೊಂಡು ಬರ್ತಿದ್ದ ನನ್ನಪ್ಪ ಮಾಳಿಂಗರಾಯ ಮುಂಡುಗುನೂರು ನೆರಗಲು ಕ್ವಾಣೂರು ಮಠದಾಗ ಅಗ್ನಿ ಕುಂಡದಾಗ ಜಿಗದು ಮುಂಡುಗುನೂರು ನೆರಗಲು ಮ್ಯಾಗ ಹೋಗಿ ನನ್ನಪ್ಪ ಮಾಳಿಂಗರಾಯ ಕೂತಿದ್ದ ಚಿನಗುಂಡಿ ಹಿರಿ ಕುರುಬ ಹೈದು ಹೊಂಟಿದ್ದ ಹೌದು ಯಪಾ ಎಲ್ಲಿಗೆ ಹೊಂಟಿ ಅಂದ ಕ್ವಾಣೂರು ಕರಿಸಿದ್ದಾಗ ಬುತ್ತಿ ಬಾನ ತಗೊಂಡು ಹೊಂಟಿ ಅಂದಾಗ ಯಪ್ಪ ಹಸುವಾಗಿ ರೊಟ್ಟಿ ಒಂದು ತುತ್ತ ನನಗ ಕೊಟ್ಟು ತದನಂತರ ನೀ ಕರಿಶಿದ್ದಾಗ ಒಂದಾಗ ಚಿನಗುಂಡಿ ಹಿರುಕುರು ಬಂದತ್ತನದಾಗೂ ಬಂದಿಲ್ಲ ಮೀಸಲಿಡಿ ಹೊಂಟದ ನನ್ನಪ್ಪ ಕ್ವಾಣೂರ್ ಹೌದು ಇದರಾಗ ಯಾರಿಗೆ ಪಾಲಿ ಇಲ್ಲ ಹೌದು ನನ್ನಪ್ಪ ಉಂಡು ಬಿಟ್ಟ ಮ್ಯಾಗ ತಂದ ಕ್ವಾಣೂರು ಕರಿಶಿದ್ದ ಗುಡಿಯಾಗ ಕೂತಿದ್ದ ಚಿನಗುಂಡಿ ಹಿರುಕುರು ಬುತ್ತಿ ಬಾನು ತಗೊಂಡು ಹಾದ ಹೌದು ಬುತ್ತಿ ಬಾನು ತಗೊಂಡು ಹೋಗಿ ಎಲ್ಲಾ ಗುರುವಿನ ಮುಂದೆ ಬಿಚ್ಚಿಟ್ಟ ಬಿಚ್ಚಿ ಇಡುದ್ರಾಗ ಬಾಲುಳಾಗಿ ಹರಿದಾಡ್ಲಕ್ಕಿತ್ತು ಶಾಮಿಗೆ ಬಾನಿಲ್ಲ ಬಾಲುಳಾಗಿ ಹರಿದಾಡ್ಲಕ್ಕಿತ್ತು ಅವಾಗ ಕರಿಸಿದ ಕೇಳ್ತಾನೆ ಏ ತಮ್ಮ ಏನಾಗ್ಯದೋ ಇದು ಆ ಯಪ್ಪಾ ಎಲ್ಲಾ ನಿಂದ ಆಟ ನಿನಗೆ ಗೊತ್ತ ನಾ ಹಿನ್ಗ ಏನಕ್ಕೆ ಗೊತ್ತಿಲ್ಲ ಅಂದಾಗ ನನ್ನಪ್ಪ ಕ್ಣಗು ನೋಡಿ ಕರ್ಸಿದ್ ಕೇಳ್ತಾನ ಚಿನಗುಂಡಿ ಹಿರಿ ಕುರುಬಗ ಏನಂತ ಏ ತಮ್ಮ ಹಳ್ಯಾಗ ಬರಾಗ ನಿನಗೆ ಯಾರೇ ಭೇಟಿಯಾಗ್ಯಾರ ಏನಂದ ಅವಾಗ ಹೌದಪ್ಪ ಭೇಟ್ಯಾಗನ ಹೌದು ನೋಡ್ಲಿಕ್ಕೆ ಹೆಂಗಲ್ಲನೋ ಅಂದ ಹಾ ಯಪ್ಪ ಅವನ ಅವತಾರ ಕೆಟ್ಟದು ನೋಡಿದ್ರೆ ಅವನಿಗೆ ನೋಡ್ದಂಗ ಅವನಿಗೆ ನೋಡಿದ್ರೆ ನಿನಗೆ ನೋಡ್ದಂಗಾ ಅಂದಾಗ ಗದ್ದಿಗೆ ಮ್ಯಾಗ ಕೂತ ದೇವ್ರಿಗೆ ಹಚ್ಚನಂಗೆ ಅವಾಗತ್ತ ಎಲ್ಲಿ ಕೂತಾನ ಅಂದಾಗ ಎಪ್ಪಾ ಮುಂಡುಗನೂರು ನೆರಗಲ ಪಡಿ ಮ್ಯಾಗ ಕುತ್ತಾನ ಹೌದು ಕ್ವಾಣೂರು ಡಂಕ್ ನಾಡ ಹೈಗೊಂಡ ಗೌಡರಿಗೆ ಕರ್ಕೊಂಡು ಅದೇ ದರಬಾರ ಕರ್ಕೊಂಡು ಎಲ್ಲಿ ಮುಂಡುಗನೂರು ನೆರಗಲ ಪಡ್ಡಿ ಮ್ಯಾಗ ಬಂದು ನಿತ್ತು ನೋಡಿದಾಗ ಹೌದು ಗುರು ಬರ್ತಾನ ದೈಗೊಂಡು ಗೌಡ ಹೊಂಟಾನ ಚಾಡಿ ಕೋರ ಕೋರ ಮಂದಿ ಅವ್ರ ಹಿಂದ ಹೊಂಟಾದ ನನ್ನ ಅಪ್ಪ ಮಾಳಿಂಗರಾಯಿನ ದಂಡ ದರ್ಬಾರ ಸಂಗಾಟ ಬರ್ತದ ಮುಂಡುಗು ನೂರು ನೆರಗಲ ಮ್ಯಾಗ ನನ್ನಪ್ಪ ಕುತ್ತು ಕುಲು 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 ನಗತಾನ ನಗತಾನು ಮಾಡಿ ಓಡಿ ಬಂದು ನನ್ನಪ್ಪ ಬೀರು ದೇವರು ಮಾಳಿಂಗರಾಯಿಗೆ ಅಪ್ಪುಗೊಂಡು ಹೇಳತಾನ ಮಾಳಪ್ಪ ಜಗತ್ತದೊಳಗ ನಿನ್ನ ಕೀರ್ತಿ ಅಜರಾಮರವಾಗಿ ಉಳಿತಾಳೋ ಅಂದಾಗ ಅವಾಗಏ ತಗೊಂಬತ್ತಮ್ಮ ಬುತ್ತಿ ಅಂದ ಆ ಬುತ್ತಿ ಬಿಚ್ಚಿ ಮೊದಲ ನನ್ನ ಶುದ್ಧ ಮಾಳಿಂಗರಾಯಿಗೆ ಒಂದು ತುತ್ತ ಉಣಿಸಿದ ಉಂಡ ಹೌದು ಉಂಡ ಮ್ಯಾಗ ಮಾಳಿಂಗರಾಯ್ತ ಗೌಡ್ರ ಹಬ್ಬ ಅರ್ಧಕ್ಕೆ ನಿಂದ್ರಸುದು ಬೇಡ ಎಲ್ಲಾ ಅಲ್ಲಿ ಮುಗಿದಾದ ಹೌದು ಪ್ರಸಾದ ಇಟ್ಟು ಉಳ್ದಾದ ಅದು ಮುಂಡುಗನೂರು ನರಗಲ ಪುಡಿಮ್ಯಾಗ ಎಲ್ಲಾ ಸರ್ವ ಶುದ್ಧರಿಗೆ ಪ್ರಸಾದ ಹಂಚಿ ಬಿಡು ಹೇಳಿದ ದೈಗೊಂಡ ಗೌಡನ ಹಬ್ಬ ಮುಂಡುಗನೂರು ನರಗಲ ಪುಡಿಮ್ಯಾಗ ಹೌದು ಅವಾಗ ನನ್ನಪ್ಪ ಶಮಾಳಿಂಗರಾಯ್ ಬಂದಾರಿ ಗೌಡ್ರ ಎಲ್ಲರಿಗೂ ಒಂದೊಂದು ಜಾಡಿ ದಾನ ಮಾಡಿ ಹೇಳಿ ನನ್ನಪ್ಪ ಶುದ್ಧಮಾಳಿಂಗರಾಯಿನ ಮಾತಿನ ಪ್ರಕಾರ ಡಂಕನಾಳ ದೈಗೊಂಡ ಗೌಡ್ರು ಜಾಡಿ ದಾನ ಮಾಡ್ಯಾರ ಅವ್ರ ಇನ್ನಾದ್ರು ಜಾಡಿ ದಾನ ಮಾಡದ ನಂತರ ಯಾಕಪ್ಪ ಅಂತಂದ್ರ ಇದು ಶುದ್ಧಾಟಿಗೆ ಬಹಳ ಚಂದ ಇಲ್ಲಿಗೆ ನಾವು ಬಿಟ್ಟಿದೆವು ಮುಂದಿನ ಸಂದಿಗೆ ಯಾಕಪ್ಪ ಅಂತಂದ್ರ ಅಣ್ಣನು ಅದೇ ಮನೆಯಾಗೆ ಹೌದು ತಮ್ಮನು ಅದೇ ಮನೆಯಾಗೆ ಹುಟ್ಟ್ಯಾನು ಹೌದು ಒಂದೇ ತಾಯಿ ಮಕ್ಕಳೇ ಹೌದು ನಮ್ಮ ಮನೆ ಸುದ್ದಿ ಗೊತ್ತದ ತಮ್ಮಗೂ ಇಲ್ಲಿ ಮುಂಡುಗನೂರು ಮಡ್ಡಿ ಮ್ಯಾಗಿನ ನನ್ನ ಅಪ್ಪ ಶುದ್ಧ ಮಾಡಿಂಗ್ರೆ ಏನೇನ ಪವಾಡ್ ಮಾಡ್ಕೊತ ಎಲ್ಲಿಗೆ ಬರ್ತಾನ ಅನ್ನುವಂಥದ್ದು ಮುಂದಿನ ಸಂಧಿಗೆ ಅಣ್ಣ ಹೌದಿಪ್ಪ ಹೌದು ನೀ ಎಲ್ಲಿ ಸಿಕ್ಕದ ನೀನು ಮಾಲ ಇಲ್ಲ ಎಲ್ಲಿ ಸಿಕ್ಕದ ಹೇಳಿ ನಾನು ಬರ್ತೀನಿ ಆ ಕಡೆ ಇರ್ಲಿ ವಿಷಯ ಎಡ್ಡೆ ಕೇಳೋದು ಅಣ್ಣಾಜಿಗೆ ಯಾಕಪ್ಪ ಅಂದ್ರೆ ಅವ್ರು ಹಾಡಿರ್ತಕ್ಕಂಥ ಹಾಡ ಮಾತಾಡಿರ್ತಕ್ಕಂಥ ಮಾತಿನಾಗ ಹೌದು ಸ್ವಲ್ಪ ಶಾಂತ ಇಲ್ಲೇ ಶಾಂತರಿಂಗ ವಿಷಯಪ್ಪ ಅಂತಂದ್ರ ಚೇಳಾಗಿ ಭಂಡಾರ ಯಾವಾಗ ಚಿಮ್ಮೆಯಾದ ಸಂದರ್ಭ ಏನಿತ್ತು ಹೌದು ಮತ್ತ ಸ್ವಾಮಣ ಮುತ್ತೆ ಮುಂದಾಗ ಸುದ್ದಿ ಹೇಳಿದ್ದ ಡಂಕನಾಡ ಗೌಡನ ಹಬ್ಬಕ್ಕ ಬುಳ್ಳಾಣ ಸಿದ್ದ ಯಾಕೆ ಮಾಡಿಂಗ್ರೆ ಕರ್ಕೊಂಡ್ ಬಂದ ಸೋಮಣ್ಣ ಮುತ್ತಿಗೆ ಯಾಕೆ ಹೇಳ್ತಾರಿಪ್ಪ ಹೇಳ್ತಾರ ಇದೊಂದು ಎರಡು ಮಾತದವ್ ಯಾಕಂದ್ರೆ ಅನ್ನುವಂತ ಆತ್ಮವಿಶ್ವಾಸ ನನಗಾದ ದೈವಕ್ಕೂ ಅದ ಇನ್ನೇನ್ ಹೆಚ್ಚಿಗೆ ಮಾತಾಡೋದು ಬೇಡ ಮುಂದಿನ ಸಂದಿಗೆ ನಮ್ಮ ಅಣ್ಣಾಜಿ ಅವರು ಹೆಂಗೆ ಹೆಂಗ ಮಾತಾಡ್ತಾರ ಏನೇನು ಹಾಡ್ತಾರ ಅದ್ರ ಮುಂದೆ ನಾವು ಮಾತಾಡ್ಕೊತ ಹೋಗೋಣ ಮಾತಾಡುತ್ತೆ ಯಥಾ ಪ್ರಕಾರ ನಾಕ್ ನೋಡಿ ಚಾಲ ಹಾಡಿ ನಮ್ಮ ಅಣ್ಣನ ಸಂಘಕ್ಕೆ ಪಳೆ ಹೊಕ್ಕದ ಸಭಾ ಶಾಂತ ರೀತಿಯಿಂದ ಕೂತಾಲೆ ದೈವಕ್ಕೆ ಮತ್ತೊಮ್ಮೆ ಅಂತ